ಇವತ್ತು ಸರ್ಕಾರ ಅನೇಕ ರೀತಿಯಲ್ಲಿ ನಿಮ್ಮನ್ನು ತುಳಿಯುವಂತ ಕೆಲಸ ಆಗ್ತಾ ಇದೆ. ಆದ್ರೆ ಒಬ್ಬ ಶಾಸಕನಾಗಿ ನಾನು ನಿಮಗೆ ಭರವಸೆ ಕೊಡ್ತೇನೆ, virashaiva lingayatರು ಒಂದೇ. ನಿಮ್ಮ ಹೃದಯ ಶ್ರೀ ಶ್ರೀಮಂತಿಕೆ ಯಾರು ಅಳಿಲಿಕ್ಕೆ ಸಾಧ್ಯನಿಲ್ಲ. ಅಂತ ಶ್ರೀಮಂತಿಕೆ ಬೇರೆಯವ್ರಿಗೆಲ್ಲ, ಬೇರೆ ಎಲ್ಲ ಸಮಾಜಗಳಿಗೂ ಬಿಟ್ಟುಕೊಂತ ನಿಮ್ಮೆಲ್ಲರ ಪಾದದಲ್ಲಿ ಪಾದಾರವಿಂದಗಳಿಗೆ ಇನ್ನೊಮ್ಮೆ ನಮಸ್ಕಾರಗಳು ಅಂತ ಹೇಳಿ ಬಯಸ್ತೇನೆ. ಇವತ್ತು ಸರ್ಕಾರ ಅನೇಕ ರೀತಿಯಲ್ಲಿ ನಿಮ್ಮನ್ನು ತುಳಿಯುವಂತ ಕೆಲಸ ಆಗ್ತಾ ಇದೆ. ಆದ್ರೆ ಒಬ್ಬ ಶಾಸಕನಾಗಿ ನಾನು ನಿಮಗೆ ಭರವಸೆ ಕೊಡ್ತೇನೆ, virashaiva lingayatರು ಒಂದೇ. ಲಿಂಗಾಯತರು ಬೇರೆಲ್ಲ, ವೀರಶೈವ ಬೇರೆಲ್ಲ, ತಲೆ ತಲಾಂತರ ಸಾವಿರಾರು ವರ್ಷಗಳಿಂದ ನಡೆದು ಬಂದಂತ ಸಮಾಜ ಇದು. ನೀವು ನಾವು ಬೇರೆ ಅಲ್ಲ, ನಾವು ನೀವು ಒಂದೇ, ಒಂದೇ ಹೃದಯ, ಒಂದೇ ಆತ್ಮ ಅಂತ ಹೇಳಿದ್ರು ನಾನು ಬಯಸ್ತೇನೆ. ಹಾಗಾಗಿ ನೀವ್ಯಾರು ಆತಂಕ ಪಡಬೇಕಾಗಿಲ್ಲ. ನಾನಿವತ್ತು ಶಾಸಕನಾಗಿ ಹೇಳ್ತಾ ಇದ್ದೇನೆ, ನಾನು ಈ ಜಾತಿ ಗಣತಿಯಲ್ಲಿ ಭಾಗವಹಿಸಿಲ್ಲ. ಯಾಕಂದ್ರೆ ಈ ಸರ್ಕಾರ ಲಿಂಗಾಯತ ಸಮಾಜ, ವೀರಶೈವ ಶೈವ ಸಮಾಜವನ್ನು ತುಳಿಯುವಂತ ಕೆಲಸ ಮಾಡ್ತಾ ಇದೆ. ನಾನು ಇದಕ್ಕೆ ಧಿಕ್ಕಾರ ಹೇಳುವಂತ ಕೆಲಸ ಮಾಡ್ತೀನಿ ಅಂತ ಹೇಳಿ ಬಯಸ್ತೇನೆ, ವೇದಿಕೆ ಮೂಲಕ ಹೇಳಿ ಬಯಸ್ತೇನೆ.
It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು, one plus one combo offer, up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.